ಚಾಮುಂಡೇಶ್ವರಿ ಬಗ್ಗೆ ಪವರ್ಫುಲ್ ಬಗ್ಗೆ ಹೇಳ್ಬೇಕಾ? ನಾವು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಟ್ರೈ ಮಾಡಿದ್ದು ಕೆಲಸ ಆಗಿರಲಿಲ್ಲ. ಇಲ್ಲಿಗೆ ಹೋಗಿ ಬಂದ್ಮೇಲೆ ಆಯಿತು ಅಂತ ಹೇಳಿದ್ರು.
ನಾವು ಬರೋದೇ ಬೇಡ ಅನ್ಕೊಂಡಿದ್ವಿ, ಆ ದೇವ್ರು ಹೆಂಗಿದ್ರು ಕರ್ಸ್ಕೊಂಡೇ ಕರ್ಸ್ಕೊಂಡ್ರು. ಒಂದ್ಸತಿ ಬಂದ್ರೆ ಸಾಕು ಇಲ್ಲಿಗೆ.
ದಯವಿಟ್ಟು ಅಮ್ಮನ ನಂಬಿ, ಅಮ್ಮ ಒಂದಲ್ಲ ಒಂದಿನ ಕಾಪಾಡೇ ಕಾಪಾಡ್ತಾಳೆ.
ಬರೋದು ಬೇಡ ಅನ್ಕೊಂಡಿದ್ರು ಎಳ್ಕೊಂಬರುತ್ತೆ ಮನ್ಸು.
ನಾನು ಇಲ್ಲಿಗೆ ಮೊದಲನೇ ಸಲ ಬರ್ತಾ ಇರೋದು. ಇವರು ನಮ್ಮ ತಾಯಿ, ಇವರು ಒಂದು ಎಂಟತ್ತು ಸಲ ಬಂದಿದ್ದಾರೆ ಇಲ್ಲಿಗೆ. ಇದು ಹತ್ತನೇ ಸಲ ನನ್ನ ಕರ್ಕೊಬಂದಿರೋದು. ನಾನು ಬರೋಕೆ ಹೇಳ್ತಾನೆ ಇದ್ರು, ನಂಗೆ ಟೈಮ್ ಇಲ್ಲ, ಆಫೀಸ್ ಕೆಲಸ ಅದು ಬ್ಯುಸಿ ಅಂತಿದೆ. ಸೊ ಇವ್ರು ಏನು ಅಂದ್ಕೊಂಡಿದ್ರು ಅದು ಅವ್ರಿಗೆ ಆಗಿದೆ, ಒಳ್ಳೆ ಕೆಲಸಗಳೆಲ್ಲ. ಕಾಯೆಲ್ಲ ಕಟ್ಟಿದ್ರು. ಅದಾದಮೇಲೆ ನನಗೆ ಈ ಥರ ಆಯಿತು, ನೀನು ಬಂದೋಗು ಅಂತ ಹೇಳಿದ್ರು. ಇವ್ರು ಹೇಳಿದ್ಮೇಲೆ ನಾನು ಬಂದಿದ್ದು. ಅದು ಟೈಮು ಇವತ್ತು ಲೀವ್ ಹಾಕಿ ಆಫೀಸ್ಗೆ ಬಂದಿದ್ದೀನಿ. ಇಲ್ಲಿ ಹೋದ್ಮೇಲೆ ನನಗೆ ಏನೇನು ಒಳ್ಳೇದಾಗುತ್ತೆ ಅಂತ ಅನ್ನಿಸ್ತೈತೆ. ಇವರ ಬಂದರು, ಒಂದು ತ್ರೀ ಟೈಮ್ಸ್ ಬಂದಿದ್ದರು. ಫಿಫ್ತ್ ಟೈಮ್ಗೆ ಹೇಳಿದರು ಬಂದು, ನಾನು ಹಿಂಗೆ ಅಂದ್ಕೊಂಡಿದ್ನಲ್ಲ ಅದಾಯಿತು, ಅವ್ರು ಬಂದಮೇಲೆ ಅದಾಯಿತು. ನಾವು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಟ್ರೈ ಮಾಡಿದ್ದು ಕೆಲಸ ಆಗಿರಲಿಲ್ಲ. ಇಲ್ಲಿಗೆ ಹೋಗಿ ಬಂದಮೇಲೆ ಆಯಿತು ಅಂತ ಹೇಳಿದ್ರು. ಇವರೇ ಹೇಳಿದ್ದು, ಇವ್ರು ಹೇಳಿದ್ಮೇಲೆ ನಾನು ಇಲ್ಲಿಗೆ ಬಂದಿದ್ದು. ಚಾಮುಂಡೇಶ್ವರಿ ಬಗ್ಗೆ ಪವರ್ಫುಲ್ ಬಗ್ಗೆ ಹೇಳ್ಬೇಕಾ? ಎಷ್ಟು ಮೂವಿಗಳು ನೋಡಿರ್ತೀರ, ಎಷ್ಟು ಶಕ್ತಿ ದೇವತೆಗಳು ನೋಡಿರ್ತೀರ, ಚಾಮುಂಡೇಶ್ವರಿ ಬಗ್ಗೆ ನಮ್ಗೆ ಹೇಳೋ ಹಂಗೆ ಇಲ್ಲ. ಅಷ್ಟು ಪವರ್ಫುಲ್ ದೇವತೆ, ಎಲ್ರಿಗೂ ಒಳ್ಳೇದು ಮಾಡೇ ಮಾಡುತ್ತೆ.
ಒಳ್ಳೇದಾಗಿದೆ ಅಂತ ತುಂಬ ಜನ ಹೇಳಿದ್ದಾರೆ. ಐದು ವಾರದಲ್ಲಿ ಎಲ್ಲ ಆಗುತ್ತೆ ಅಂತಲೇ ಹೇಳಿದ್ದಾರೆ. ಆದ್ರೂ ಆಗಿದೆ, ಕೆಲವು ಜನ ಎಲ್ಲರೂ ಹೇಳಿದ್ದಾರೆ ಆಗಿದೆ ಸರ್, ಎಲ್ಲರೂ ಆಗಿದೆ. ಬರೋದು ಬೇಡ ಅನ್ಕೊಂಡಿದ್ರು ಎಳ್ಕೊಂಬರುತ್ತೆ ಮನಸ್ಸು. ಬರಲಿಕ್ಕೆ ಇಲ್ಲಿಗೆ ಇವತ್ತು ಆಗೋದೇ ಇಲ್ಲ ಅಂದ್ಕೊಂಡಿದ್ದೆ, ಆದರೂ ಬಂದ್ವಿ. ಹಾಸನಿಂದ ಇವಾಗ ಮೂರುವರೆ ನಾಲ್ಕು ಗಂಟೆಲಿ ಬಂದ್ವಿ ಇಲ್ಲಿಗೆ.
ಅಂದರೆ ಬಂದಿರೋರು ತುಂಬ ಜನ ಹೇಳಿದಾರೆ, ಇಲ್ಲ ಅಲ್ಲಿ ಹೋಗಿ ನನಗೊಂದು ಒಳ್ಳೆ ಒಳ್ಳೇದಾಗಿದೆ, ಇಷ್ಟು ವಾರ ಆಗಿದೆ. ಬರುವಾಗೂ ಕೂಡ ಗಾಡಿಯಲ್ಲೂ ಅದೇ ಮಾತಾಡ್ಕೊಬಂದು ಅಂದ್ರೆ ಇಬ್ಬರು ಮೂರು ಜನ, ಇಲ್ಲ ನಾವು ಇದು ತ್ರೀ ಟೈಮ್ಸ್ ಹೋಗ್ತಿರೋದು, ಟೂ ಟೈಮ್ಸ್ ಹೋಗ್ತಿರೋದು ಅಂತ. ನಾನು ಇದು ಫಸ್ಟ್ ಟೈಮ್ ಬಂದಿರೋದು, ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ವೈಬ್ಸ್ ತೊಗೊಂಡು ಹೋಗ್ಬೇಕು ಅಂದ್ಕೊಂಡೇ ಬಂದಿದ್ದೀನಿ.
ನಾವು ಬರೋದೇ ಬೇಡ ಅನ್ಕೊಂಡಿದ್ವಿ, ಇವತ್ತು ಆಗೋದೇ ಇಲ್ಲ, ಬರೋದೇ ಇಲ್ಲ ಅನ್ಕೊಂಡಿದ್ವಿ. ಆ ದೇವ್ರು ಹೆಂಗಿದ್ರು ಕರ್ಸ್ಕೊಂಡೇ ಕರ್ಸ್ಕೊಂಡ್ರು. ಒಂದ್ಸತಿ ಬಂದ್ರೆ ಸಾಕು ಇಲ್ಲಿಗೆ. ಕಾಯಿ ಕಟ್ಟಿದ್ರೆ ಒಂಬತ್ತು ವಾರ, ಏಳು ವಾರ, ಐದು ವಾರ ಕಟ್ಟಿದ್ರೆ ನಾವು ಅನ್ಕೊಂಡಿದ್ದು ಆಗುತ್ತೆ ಅಂತ ತುಂಬ ಜನ ಫ್ರೆಂಡ್ಗಳು, ಫ್ಯಾಮಿಲಿ ಎಲ್ಲ ಹೇಳಿದ್ದಾರೆ. ಹಂಗಾಗಿ ನಾನು ಒಂದು ನಂಬಿಕೆಯಿಂದ ಬಂದ್ಬಿಟ್ಟು ಇಲ್ಲಿ ಕಟ್ಟಿದ್ದೀನಿ ಕಾಯಿ.
ಆಗಿದೆ, ಆ ತಾಯಿ ದಯೆಯಿಂದ ನಮ್ಗೆ ಒಳ್ಳೇದಾಗ್ತಾಯಿದೆ. ಅದಕ್ಕೆ ಇದು ಇದು ಐದನೇ ವಾರ ನಂದು. ಅಮ್ಮನ ವಾರ ಒಂದು ವಾರಕ್ಕೆ ಬಂದು ಕೇಳ್ಕೊಂಡು ಏನೋ ಅಂದ್ಕೊಂಡಿದ್ದು ಅದು ಆಗ್ತಾಯಿದೆ. ಅದಕ್ಕೆ ಆ ತಾಯಿ ಕಾ ಇದನ್ನು ಹರಕೆ ತೀರಿಸ್ಬೇಕಂತ ಬಂದಿದ್ದೀವಿ. ಒಳ್ಳೇದಾಗಿದೆ, ತಾಯಿ ಕೈ ಹಿಡ್ದಿದ್ದಾಳೆ, ನಮ್ಮನ್ನು ಕಾಪಾಡ್ತಾನೂ ಇದ್ದಾಳೆ. ತುಂಬ ಜನ ಬರ್ತಾರೆ. ನಾವು ದೀಪೋತ್ಸವ ಅಲಂಕಾರಕ್ಕೆಲ್ಲ ಬರ್ತೀವಿ. ತುಂಬ ಜನ ಬರ್ತಾರೆ, ತುಂಬ ಜನ ನಂಬಿದ್ದಾರೆ ತಾಯಿನ. ತುಂಬ ಒಳ್ಳೇದಾಗ್ತಾಯಿದೆ ತಾಯಿ. ದಯವಿಟ್ಟು ಅಮ್ಮನ ನಂಬಿ, ಅಮ್ಮ ಒಂದಲ್ಲ ಒಂದಿನ ಕಾಪಾಡೇ ಕಾಪಾಡ್ತಾಳೆ.